ಸ್ನೇಹಿತರೆ, ದಕ್ಷಿಣ ಭಾರತ ನಟಿಯರು ಯಾವ ನಟನಿಗೂ ಕಮ್ಮಿ ಇಲ್ಲ. ಸಿನಿಮಾದಲ್ಲಿ ಪಡೆಯುವ ಕೋಟಿ ಕೋಟಿ ಸಂಭಾವನೆಯಿಂದ ಅವರು ಮಾಡಿದ ಆಸ್ತಿ ಎಷ್ಟು ಗೊತ್ತಾ? ನಾವು ಹೇಳ್ತೀವಿ ಕೇಳಿ. ಹೌದು, ಮೊದಲನೇದಾಗಿ ನಟಿ ನಯನತಾರ, ಲೇಡಿ ಸೂಪರ್ ಸ್ಟಾರ್ ನಯನತಾರ ಅವರ ನಿವ್ವಳ ಮೌಲ್ಯ 183 ಕೋಟಿ ಆಗಿದೆ. ಇನ್ನು ಎರಡನೇದಾಗಿ ತಮನ್ನಾ ಭಾಟಿಯಾ, ಪ್ಯಾನ್ ಇಂಡಿಯಾ ನಟಿ ತಮನ್ನಾ ಅವರ ಒಟ್ಟು ಆಸ್ತಿ 110 ಕೋಟಿ. ಇನ್ನು ಅನುಷ್ಕಾ ಶೆಟ್ಟಿ ಹೇಳೋದಾದರೆ, ಸ್ಟಾರ್ ನಟಿ ಅನುಷ್ಕಾ ಶೆಟ್ಟಿ ಅವರ ಒಟ್ಟು ಆಸ್ತಿ ಮೌಲ್ಯ 110 ಕೋಟಿ ಆಗಿದೆ. ಇನ್ನು ತ್ರಿಷಾ ಕೃಷ್ಣನ್ ಅವರ ಒಟ್ಟು ಮೌಲ್ಯ 85 ಕೋಟಿ. ಇನ್ನು ಸಮಂತಾ ರುತ್ ಪ್ರಭು ಅವರ ಒಟ್ಟು ಆಸ್ತಿ 80 ಕೋಟಿ ಎಂದು ಬಲ್ಲ ಮೂಲಗಳಿಂದ ತಿಳಿದಿದೆ. ಇನ್ನು ಕಾಜಲ್ ಅಗರ್ವಾಲ್ ಅವರು ಒಟ್ಟು 67 ಕೋಟಿ ಆಸ್ತಿಯನ್ನು ಸಂಪಾದನೆ ಮಾಡಿದ್ದಾರಂತೆ. ಇನ್ನು ಪೂಜಾ ಹೆಗಡೆ ಅವರು 50 ಕೋಟಿ ಆಸ್ತಿಯ ಒಡತಿ ಅಂತ ಹೇಳಲಾಗ್ತದೆ. ಇನ್ನು ರಶ್ಮಿಕಾ ಮಂದಣ್ಣ. ಸ್ನೇಹಿತರೆ, ರಶ್ಮಿಕಾ ಮಂದಣ್ಣ ಇತ್ತೀಚೆಗೆ ಫೇಮಸ್ ಆದವರು. ಇವರು ಒಟ್ಟು 45 ಕೋಟಿ ಆಸ್ತಿಯನ್ನು ಮಾಡಿದ್ದಾರೆ ಅಂತ ಹೇಳಲಾಗ್ತದೆ. ಇನ್ನು ಸಾಯಿ ಪಲ್ಲವಿಯ ಒಟ್ಟು ಆಸ್ತಿ ಮೌಲ್ಯ 47 ಕೋಟಿ ರೂಪಾಯಿಗಳು. ಇನ್ನು ಕೀರ್ತಿ ಸುರೇಶ್ದು ಹೇಳೋದಾದರೆ ಇವ್ರದ್ದು 41 ಕೋಟಿ ರೂಪಾಯಿ ಆಗಿದೆ. ಸ್ನೇಹಿತರೆ, ಗೊತ್ತಾಯ್ತಲ್ಲ ನಟಿಮಣಿಯರು ಎಷ್ಟು ಶ್ರೀಮಂತ ಆಗಿದ್ದಾರೆ ಅಂತ. ನಿಮ್ಮ ಫೇವ್ರೇಟ್ ನಟಿಮಣಿಯರನ್ನ ಯಾರು ಅಂತ ಕಮೆಂಟ್ ಬಾಕ್ಸ್.
ಸ್ನೇಹಿತರೆ, ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಬೆಲ್ ಐಕನ್ನ ಕ್ಲಿಕ್ ಮಾಡಿದರೆ ಹೊಸ ಹೊಸ ವಿಡಿಯೋನ ನೀವು ಮಿಸ್ ಮಾಡೋದೇ ಇಲ್ಲ. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ. ಧನ್ಯವಾದಗಳು.